ಹತ್ತನೇ ವರ್ಷದ ವೈಕುಂಠ ಏಕಾದಶಿ ಪೂಜಾ ಮಹೋತ್ಸವ ಸರಗೂರು ಪಟ್ಟಣದ ಕಪಿಲಾ ನದಿಯ ತೀರದಲ್ಲಿರುವ ಪಶ್ಚಿಮ ವಾಹಿನಿ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ನಡೆಯಿತು. 10ನೇ ವರ್ಷದ ವೈಕುಂಠ ಏಕಾದಶಿ ಪೂಜಾ ಮಹೋತ್ಸವವನ್ನು ಭಕ್ತರು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದರು. ದೇವಸ್ಥಾನವನ್ನು ತಳಿರು ತೋರಣ, ರಂಗೋಲಿ ಬಿಡಿಸಿ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ಹೂವಿನ ಹಾರದಿಂದ ದೇವಸ್ಥಾನದ ಸುತ್ತಮುತ್ತ ಅಲಂಕಾರ ಮಾಡಲಾಗಿತ್ತು. ಭಕ್ತರು ಸರತಿ ಸಾಲಿನಲ್ಲಿ ನಿಂತು ವೈಕುಂಠ ದ್ವಾರದಿಂದ ಬಂದು ಭಗವಂತನ ದರ್ಶನ ಪಡೆದರು. ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಶ್ರೀ ಚೌಡೇಶ್ವರಿ ಭೋಜನ ಮಂಡಳಿ ವತಿಯಿಂದ ಸ್ವಾಮಿಯ ನಾಮಸ್ಮರಣೆಯನ್ನು ಕೀರ್ತನೆಗಳನ್ನು ಹಾಡಿದರು. ಪೂಜಾ ಕೈಂಕರ್ಯವನ್ನು ಅರ್ಚಕರಾದ ಗೋಪಿನಾಥ್ ಮತ್ತು ಹರೀಶ್ ರವರು ನಡೆಸಿಕೊಟ್ಟರು. ಶ್ರೀ ವೈಕುಂಠ ಏಕಾದಶಿಯ ವ್ರತದ ಬಗ್ಗೆ ಹರೀಶ್ ರವರು ತಿಳಿಸಿಕೊಟ್ಟರು. ತೊಗಟವೀರ ಕ್ಷತ್ರಿಯ ಸಮಾಜ ಮತ್ತು ಕುಲ ಬಾಂಧವರು ಹಾಗೂ ಸರಗೂರಿನ ಗ್ರಾಮಸ್ಥರು ಮತ್ತು ಎಲ್ಲ ಸಮಾಜದ ಮುಖಂಡರು ಪೂಜಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದರು.
ಮಡಗಲ್ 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 ಮಡಗಲ್.
ಬೃಹಸ್ಪತಿರ್ನತಾಂ ದೇವೇಭ್ಯೋ ದೇವನಸ್ಥಿತಃ ಪೂರ್ತಿ ಬಿಟ್ಬಿಡು. ಪೂರ್ಣಾವತಿ ಮುಹೂರ್ತ ಸುಪ್ರತಿಷ್ಠಿತಮಸ್ತು. ಅದು ಬಿಟ್ಟು ಭವಿಷ್ಯಾಂ ಸ್ಮಾನಕ್ಷರಾ ದೇವೇಭ್ಯೋ ನಮಃ. ಓಂ ಬೃಹಸ್ಪತಿರ್ನದಶ್ರಿಯಂ ತೇ ದೇವೇಭ್ಯೋ ದೇವನಸ್ಥಿತಃ ಪೂರ್ಣಾವತಿ ಮುಹೂರ್ತ ಸುಪ್ರ.
ತಳ್ಬೇಡಿ, ತಳ್ಬೇಡಿ. ಯಾರು ಸಹ ಮಧ್ಯೆ ನುಗ್ಗಬೇಡಿ, ಪ್ರವೇಶ ದ್ವಾರದಲ್ಲಿ ಬರತಕ್ಕದ್ದು. ಹಣದ ಸಹಾಯ ನೀಡುವಂತಹ ಈಗ ತಿರುಪತಿಯಲ್ಲಿ ನಡೀತಾ ಇರುವ ವೈಕುಂಠ ಏಕಾದಶಿ ಸರಗೂರಿನ ಕಪಿಲಾ ನದಿಯ ತೀರದಲ್ಲಿರುವ ಪಶ್ಚಿಮ ವಾಹಿನಿಯ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಭಕ್ತಾದಿಗಳ ಸಹಕಾರ ಹಾಗೂ ಕುಲಬಂಧುಗಳ ಸಹಕಾರದಿಂದ ಅಚ್ಚುಕಟ್ಟಾಗಿ ನಡೆಯಲು.
ಏನು ವೈಕುಂಠ ಏಕಾದಶಿ ಅಂತಂದರೆ ಧನುರ್ಮಾಸದ ಸಮಯದಲ್ಲಿ, ಅಂದರೆ ಕಾರ್ತಿಕ್ ಮಾಸ ಕಳೆದು ಮಾರ್ಗಶಿರ ಮಾಸದ ಪೌರ್ಣಮಿಯ ಒಳಗಡೆ ಮೊದಲೇ ಬರೋಂಥ ಏಕಾದಶಿಗೆ ನಾವು ವೈಕುಂಠ ಏಕಾದಶಿ ಅಂತ ಹೇಳ್ತೀವಿ. ಇದರದ್ದು ಒಂದು ಪುರಾಣದ ಹಿನ್ನೆಲೆ ಉಂಟು. ಏನಂತಂದರೆ ಜಲಪ್ರಳಯ ಆಗಿ ಎಲ್ಲ ಪ್ರಳಯ ಆದಾಗ ವಿಷ್ಣು ಜನನ ಆಗಿ ಒಂದು ಆಲದ ಎಲೆಯ ಮೇಲೆ ಒಂದು ಸಣ್ಣ ಮಗುವಿನ ರೂಪದಲ್ಲಿ ವಿಷ್ಣು ಉದ್ಭವ ಆಗ್ತಾರಂತೆ. ಆಮೇಲೆ ಬ್ರಹ್ಮನ ಸೃಷ್ಟಿ ಮಾಡ್ತಾರಂತೆ. ಬ್ರಹ್ಮನ ಸೃಷ್ಟಿ ಮಾಡಿದಾಗ ಬ್ರಹ್ಮನ ಸೃಷ್ಟಿ ಮಾಡಿ ನೀ ಸೃಷ್ಟಿ ಕಾರ್ಯ ಮಾಡು ಅಂತಂದ್ಬಿಟ್ಟು ಕಳಿಸಿರ್ತಾರಂತೆ. ಸೃಷ್ಟಿ ಬ್ರಹ್ಮ ಅಹಂಕಾರದಿಂದ ಸೃಷ್ಟಿ ಕಾರ್ಯ ಮಾಡ್ತಾ ಇದ್ದಾಗ ಪರಮಾತ್ಮ ಭಗವಂತನ ವಿಷ್ಣುವನ್ನು ಮರೆತು ಸೃಷ್ಟಿ ಕಾರ್ಯ ಪ್ರಾರಂಭ ಮಾಡಿಬಿಟ್ಟಿರ್ತಾನೆ. ಆವಾಗ ಬ್ರಹ್ಮ ವಿಷ್ಣುವಿನ ಪರಮಾತ್ಮನ ಕಿವಿಯಿಂದ ಲೋಕ ಮತ್ತು ಕಂಟಕ ಅನ್ನೋ ಇಬ್ಬರು ರಾಕ್ಷಸರು ಹುಡ್ತಾರೆ. ಅವರು ಬ್ರಹ್ಮನ ಕೊಲ್ಲಕ್ಕೆ ಹೋಗ್ತಾರೆ. ಬ್ರಹ್ಮ ತನ್ನ ತಪ್ಪನ್ನು ಅರಿವಾಗಿ ಅವಾಗ ಅವ್ರನ್ನ ಕೇಳ್ಕೊತಾನೆ, ಹೋಗಿ ವಿಷ್ಣುವಿನ ಕೇಳ್ಕೊತಾನೆ, ನನ್ನ ತಪ್ಪಾಗಿದೆ, ನನ್ನ ಕ್ಷಮಿಸು ಹಾಗೂ ಇವರಿಂದ ನನ್ನ ರಕ್ಷಣೆ ಮಾಡು ಅಂತ. ಅವಾಗ ವಿಷ್ಣು ಅವರಿಬ್ಬರಿಗೂ ಸಂಹಾರ ಮಾಡ ಅಂತ ಅವರಿಗೆ ಶಿಕ್ಷೆಯನ್ನು ಕೊಡ್ತಾನೆ. ಅವಾಗ ಅವ್ರನ್ನ ತಡೆದು ಬ್ರಹ್ಮನ್ನ ಕಾಪಾಡ್ತಾನೆ. ಬ್ರಹ್ಮನ್ ಕಾಪಾಡಿದಾಗ ಬ್ರಹ್ಮ ಕೇಳ್ತಾನೆ, ಇವರಿಬ್ಬರೂ ಒಂದು ತಿಂಗಳುಗಳ ಕಾಲ ನಿನ್ನಲ್ಲಿ ಹೋರಾಡಿ ಅವರು ನಿನ್ನ ಸಾನ್ನಿಧ್ಯ ಬರ ಅಂತ ಅವ್ರಿಗೆ ಒಂದು ವರ ಕೊಡು ಅಂತ. ಇವರಿಬ್ಬರೂ ಲೋಕ ಮತ್ತು ಕಂಟಕ ಅವರಿಬ್ಬರೂ ವಿಷ್ಣುನ ಕೇಳ್ಕೊತಾರೆ, ನಾವು ಯಾವಾಗಲೂ ಸದಾ ನಿನ್ನ ಸಾನ್ನಿಧ್ಯದಲ್ಲಿ ಇರೋಂಥ ಅವಕಾಶ ಕೊಡು ಅಂತ. ಅವಾಗ ವಿಷ್ಣು ಅವರಿಬ್ಬರಿಗೂ ಅವರ ಸಾನ್ನಿಧ್ಯದಲ್ಲಿ ಇರುವಂಥ ಅವಕಾಶ ಕೊಡ್ತಾನೆ. ಅದೇ ಅವಾಗ ಶಂಖ ಮತ್ತು ಚಕ್ರ ಆಗಿ ಅವರಿಬ್ಬರು ಲೋಕ ಮತ್ತು ಕಂಟಕ ಇಬ್ಬರು ವಿಷ್ಣುವಿನ ಇರ್ತಾರೆ. ಅದು ವೈಕುಂಠ ಏಕಾದಶಿಯ ದಿನವಾಗಿರುತ್ತೆ. ಆ ಲೋಕ ಮತ್ತು ಕಂಟಕ ಇಬ್ಬರನ್ನೂ ಉತ್ತರ ದ್ವಾರದಿಂದ ಮಹಾವಿಷ್ಣು ಅವರಿಬ್ಬರನ್ನೂ ವಿಷ್ಣುವಿನ ಸಾನ್ನಿಧ್ಯಕ್ಕೆ ಕರ್ಕೋತಾನೆ. ಆ ಉತ್ತರ ದ್ವಾರದಿಂದ ಇವತ್ತಿನ ದಿನ ವೈಕುಂಠ ಏಕಾದಶಿ ದಿನ ಅವ್ರನ್ನ ಉತ್ತರ ದ್ವಾರದಿಂದ ಕರ್ಕೊಂಡ ದಿನಕ್ಕೆ ಅವರು ಅವಾಗ ಲೋಕ ಮತ್ತು ಕಂಟಕ ಇಬ್ಬರು ಕೇಳ್ಕೊತಾರೆ, ಯಾರು ಜನಗಳು ಈ ಇವತ್ತಿನ ದಿನ ನಮ್ಮನ್ನ ಕರೆದಂಥ ದಿನ, ಕರ್ಕೊಂಡಂತ ವೈಕುಂಠಕ್ಕೆ ಕರ್ಕೊಂಡಂಥ ದಿನ ಉತ್ತರ ದ್ವಾರದಲ್ಲಿ ಪ್ರವೇಶ ಮಾಡಿ ನಿನ್ನ ದರ್ಶನ ಮಾಡ್ತಾರೋ ಅವ್ರಿಗೆ ಎಲ್ಲ ಥರದಲ್ಲೂ ಅವರಿಗೆ ಸುಖ ಪ್ರಾಪ್ತಿ ಕೊಡಿ, ಮೋಕ್ಷ ಕೊನೆಯಲ್ಲಿ ಮೋಕ್ಷ ಕೊಡು ಅಂತ ಕೇಳ್ಕೊತಾರೆ. ಅದೇ ರೀತಿಯಾಗಿ ವೈಕುಂಠ ಏಕಾದಶಿ ದಿನ ಉತ್ತರ ದ್ವಾರದಿಂದ ಪ್ರವೇಶ ಮಾಡಿ ಭಗವಂತನ ದರ್ಶನ.